ಚೆನ್ನಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿದೆ.
ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಟೈಮ್ ಬಂದು 4:30 ಆಗ್ತಾಯಿದೆ ಇವಾಗ. ಇನ್ನೇನು ಹುಡುಗರು ಬರ್ತಾರೆ, ಬಂದ ತಕ್ಷಣ ಅವ್ರಿಗೆ ಏನಾದ್ರೂ ಸ್ನ್ಯಾಕ್ಸ್ ಬೇಕೇ ಬೇಕು. ಹಾಗಾಗಿ ಅವ್ರು ಬರೋದ್ರೊಳಗಡೆ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಆಲೂಗೆಡ್ಡೆ ಇತ್ತು, ಸೊ ಅದನ್ನು ಬಳಸ್ಕೊಂಡು ಫ್ರೆಂಚ್ ಫ್ರೈಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರು ಬರೋಷ್ಟ್ರಲ್ಲಿ ಬೇಗ ಬೇಗ ರೆಡಿ ಮಾಡಿಬಿಡ್ತೀನಿ. ಫುಲ್ ಖುಷಿಯಾಗಿ ತಿಂತಾರೆ ಬಂದ ತಕ್ಷಣ ಅಂತೇಳಿ. ಇವಾಗಂತೂ ವೆದರು ತುಂಬಾ ಗಾಳಿ ಬೀಸ್ತಾ ಇದೆ, ಚಳಿ ಚಳಿ. ಈ ಟೈಮ್ಗಳಲ್ಲಿ ಏನಾದರೂ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಂತೂ ಮನೇಲಿರೋದ್ರಿಂದ ಏನಾದರೂ ತಿಂತಾನೆ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಪದೇ ಪದೇ. ಡೋರ್ ತೆಗೆದ್ರಂತೂ ತುಂಬಾ ಡಿಸ್ಟರ್ಬೆನ್ಸ್ ಇದೆ, ವೆಹಿಕಲ್ಸ್ಗಳದ್ದು ಜಾಸ್ತಿ ಸೌಂಡ್ ಬರ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ಡೋರ್ನ ತೆಗೆಯೋದಿಲ್ಲ, ತುಂಬ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ ಸೌಂಡ್ಗೆ. ಹಾಗೆ ವಿಡಿಯೋದಲ್ಲೂ ಕೂಡ ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು ಅನ್ಕೊತೀನಿ.
ಮೊದಲಿಗೆ ನಾನಿಲ್ಲಿ ಆಲೂಗೆಡ್ಡೆನ ತೊಗೋತಾ ಇದ್ದೀನಿ. ಇದನ್ನು ನಾನು ಇನ್ನೂ ಯೂಸ್ ಮಾಡಿರಲಿಲ್ಲ, ಹಾಗಾಗಿ ಫ್ರೆಂಚ್ ಫ್ರೈಸ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜಲ್ಲೇ ಮೀಡಿಯಮ್ ಆಗಿರೋ ಥರ ತೊಗೊಂಡಿದ್ದೀನಿ 3 ಆಲೂಗೆಡ್ಡೆನ. ಮತ್ತು ಆಮೇಲೆ ಒಂದನ್ನು ನಾನು ಆ್ಯಡ್ ಮಾಡ್ಕೊತೀನಿ, ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಟೋಟಲಿ 4 ಪೊಟ್ಯಾಟೊನ ತೊಗೊಂಡಿದ್ದೀನಿ ಇಲ್ಲಿ ನಾನು. ಅದನ್ನೆಲ್ಲ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ ಮುಂಚೆನೇ, ತೊಳೆಯೋಕ್ಕೆ ಮುಂಚೆನೇ ಸಿಪ್ಪೆ ತೆಗೋತಾ ಇದ್ದೀನಿ ನಾನು. ನಿಜವಾಗ್ಲೂ ಟೇಸ್ಟ್ ಅಂತೂ ಟ್ರಸ್ಟ್ ಮೀ ತುಂಬಾ ಚೆನ್ನಾಗಿತ್ತು. ನಾನು ಇದನ್ನು ಮೊದಲನೇ ಸಲ ಟ್ರೈ ಮಾಡ್ತಾ ಇರೋದು, ಆದರೂ ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾವು ಹೊರ್ಗಡೆ ಎಲ್ಲ ತಿಂತೀವಲ್ಲ ತೊಗೊಂಡು, ಅದೇ ರೀತಿಯೇ ಇತ್ತು, ಯಾವುದೇ ರೀತಿ ಒಂದು ಸ್ವಲ್ಪನೂ ಆಚೆ ಈಚೆ ಇರಲಿಲ್ಲ ಅಂತ ಹೇಳ್ಬೋದು. ನಾವು ಈ ರೀತಿ ಮನೆಯಲ್ಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನ ನೋಡಿರ್ತೀವಿ, ಆದರೆ ಅಡುಗೆಗಳಿಗೂ ಕೂಡ ಯೂಸ್ ಮಾಡ್ತಿರ್ತೀವಿ. ಅದೇ ಅದರಲ್ಲೇ ಬೇರೆ ಬೇರೆ ರೀತಿ ಮಾಡ್ಕೋಬೋದು ಅನ್ನೋದನ್ನ ಮರ್ತೇ ಬಿಡ್ತೀವಿ. ಕೆಲವೊಂದು ಸಲ ಹೊರಗಡೆ ದುಡ್ಡು ಕೊಟ್ಟು ದುಡ್ಡು ವೇಸ್ಟ್ ಮಾಡಿಕೊಂಡು ತಿನ್ನೋಕೆ ಹೋಗ್ತೀವಿ. ಆದರೆ ನಾನು ಜಾಸ್ತಿ ಆಲ್ಮೋಸ್ಟ್ ಹೊರಗಡೆ ತಿನ್ನೋದು ಕಡಿಮೆನೇ. ನಾನಾಗಲಿ ಮತ್ತು ಹುಡುಗರಾಗಲಿ ಜಾಸ್ತಿ ಅಂದರೆ ತುಂಬಾ ರೇರು ತಿನ್ನೋದು ಹೊರಗಡೆ ತಿಂಡಿಗಳನ್ನ. ಆದಷ್ಟು ಮನೆಗಳಲ್ಲೇ ಈ ರೀತಿ ಮಾಡ್ತಾ ಇರ್ತೀನಲ್ವ, ಆಗಾಗ ಅದರಿಂದ ಮಕ್ಳಿಗೂ ಕೂಡ ಜಾಸ್ತಿ ಕೊಡ್ಸೋಕ್ಕೆ ಹೋಗೋದಿಲ್ಲ ನಾನು. ನಾವು ಕೂಡ ಏನು ಅಪರೂಪ ಅಂದರೆ ಅಪರೂಪನೇ ಹೊರಗಡೆ ತಿನ್ನೋದು. ಸುಮ್ಮನೆ ಏನಕ್ಕೆ ಬೇಕು, ಆಮೇಲೆ ಸ್ವಲ್ಪ ಹೆಲ್ತು ಏನಾದರೂ ಇಶ್ಯೂ ಆಯಿತು ಅಂತ ಹೇಳಿದ್ರೆ ಆಮೇಲೆ ನಾವೇ ನೋಡಬೇಕು ಮಕ್ಳುಗಳನ್ನ, ಹಾಗೆ ನಮ್ಮನ್ನು ನೋಡೋರು ಯಾರೂ ಇರೋದಿಲ್ಲ. ಹಾಗಾಗಿ ಅದರಲ್ಲೂ ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕಲ್ವಾ. ಏನೇ ಕೊಟ್ರೂ ಸಿಗುತ್ತೆ ದುಡ್ಡು ಕೊಟ್ಟರೆ, ಬಟ್ ಆರೋಗ್ಯ ಅಂತೂ ಏನು ಮಾಡಿದ್ರೂ ಎಷ್ಟೇ ದುಡ್ಡು ಕೊಟ್ರೂ ನಮಗೆ ವಾಪಸ್ ಮತ್ತೆ ಸಿಗೋದಿಲ್ಲ ಅಲ್ವಾ. ಹಾಗಾಗಿ ನಮ್ಮ ಹೆಲ್ತನ್ನು ನಾವೇ ಕೇರ್ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಇಲ್ಲಿ 4 ಆಲೂಗೆಡ್ಡೆನ ಸಿಪ್ಪೆನೆಲ್ಲ ತೆಗೆದು ಹಾಗೆ ನೀರೊಳಗಡೆ ನಾನಿಲ್ಲಿ ತೊಳ್ಕೊಂಡು ಚೆನ್ನಾಗಿ ಒಂದು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಮೊದಲನೇ ಸ್ಟೆಪ್ಪು ನಾನು ಎರಡು ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮೊದಲನೇ ಸ್ಟೆಪ್ಪು, ಈ ರೀತಿ ಸೈಡಿಂದ ಕಟ್ ಮಾಡಿ ಅದನ್ನು ಸಣ್ಣ ಸಣ್ಣ ಉದ್ದವಾಗಿ ಸ್ಲೈಸಸ್ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ತೊಳೆದ ತಕ್ಷಣವೇ ನೀರೊಳಗಡೆ ಹಾಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಅದು ಕಪ್ಪಾಗ್ಬಿಡುತ್ತೆ ಬೇಗ ಆಲೂಗೆಡ್ಡೆ ಏನಿದೆ ಅದು. ಮತ್ತು ಈ ಪೀಸ್ಗಳನ್ನ ನಾನು ಒಂದು ಅರ್ಧ ಇಂಚು ಬರೋ ಥರ ನಾನು ಕಟ್ ಮಾಡ್ಕೊತಾ ಇದ್ದೀನಿ ದಪ್ಪದಾಗೇ. ಏಕೆಂದರೆ ನಾವು ಎಣ್ಣೆಯಲ್ಲಿ ಕರಿಯುವಾಗ ಅದು ಫುಲ್ಲು ಡ್ರೈ ಆಗಿ ಫುಲ್ಲು ರೋಸ್ಟ್ ಆಗಬೇಕಲ್ವ, ಹಾಗಾಗಿ ಆಮೇಲೆ ಫುಲ್ ಅದು ಜಾಸ್ತಿ ನಾವು ಸಣ್ಣ ಕಟ್ ಮಾಡ್ಕೊಂಬಿಟ್ರೆ ಮುಂಚೆನೇ ತಿನ್ನೋದಕ್ಕೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜು ದಪ್ಪ ಸೈಜಲ್ಲೇ ಕಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಲ್ಲಿ ಕೊನೆಯಲ್ಲಿ. ಈ ಪೊಟ್ಯಾಟೊನ ಕೆಲವರು ಬಳಸೋದಿಲ್ಲ, ಶೀತ ಆಗುತ್ತೆ ಅಂತ ಹೇಳಿ ತಿನ್ನೋದನ್ನು ಕೂಡ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಇದರಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಅವ್ರಿಗೆ ಗೊತ್ತೇ ಇರಲ್ಲ ಅನಿಸುತ್ತೆ. ಅದೇನೇನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿದ್ದು ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ, ಹಾಗೆ ಹಾರ್ಟ್ ಅಟ್ಯಾಕ್ ಮತ್ತು ಸ್ಟ್ರೋಕ್ನು ಕೂಡ ಅವಾಯ್ಡ್ ಮಾಡುತ್ತೆ. ನೆಕ್ಸ್ಟು ನಮ್ಮ ಲಿವರ್ ಕ್ಲೀನಿಂಗು ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ, ಹಾಗೆ ಕಿಡ್ನಿ ಸ್ಟೋನ್ಸ್ಗೆ ಕಂಟ್ರೋಲ್ ಮಾಡುತ್ತೆ. ಇದರಲ್ಲಿ ಹೈ ಫೈಬರ್ ಹೆಚ್ಚಾಗಿದೆ, ಹಾಗೆ ನಮ್ಮ ಸ್ಕಿನ್ ಕೇರ್ ಜೊತೆಗೆ ದಿನನಿತ್ಯದ ಆಹಾರದಲ್ಲಿ ಈ ಪೊಟ್ಯಾಟೊನ ಅಂದರೆ ಆಲೂಗೆಡ್ಡೆನ ಬಳಸೋದ್ರಿಂದ ನಮ್ಮ ವೆಯ್ಟ್ ಗೇನ್ ಆಗೋದು ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಗೊತ್ತಾಯ್ತಲ್ವಾ ಈ ಆಲೂಗೆಡ್ಡೆಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಹಾಗೆ ನಮಗೆ ಏನೆಲ್ಲ ಪ್ರಯೋಜನಗಳು ಕೂಡ ಆಗುತ್ತೆ ಅಂತೇಳಿ. ಇದರಲ್ಲಿ ಯಾವುದೇ ರೀತಿ ಶೀತ ಆಗಲಿ ಎಂಥದ್ದು ಆಗೋದಿಲ್ಲ, ಆರಾಮಾಗೆ ಬಳಸ್ಕೋಬೋದು. ಇದನ್ನು ಯಾರಿಗೆ ಹೇಳ್ತಾ ಇದ್ದೀನಪ್ಪ ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಕೆಲವ್ರಿಗೆ ಗೊತ್ತಿರಲ್ಲ. ಅಂದರೆ ವಯಸ್ಸಾದವ್ರಿಗೆ, ಅಂದರೆ ನಮ್ಮ ಅಮ್ಮ ಆ ಥರ ಅವ್ರ ಕಾಲದವ್ರಿಗೆ ಈ ಥರ ಆಲೂಗೆಡ್ಡೆನ ತಿಂದರೆ ಕೈ ಹಿಡ್ಕೊಂತು, ಕಾಲು ಹಿಡ್ಕೊಂತು ಅಥವಾ ಮಂಡಿ ಹಿಡ್ಕೊಂತು ಹೇಳ್ತಾ ಇರ್ತಾರಲ್ವ, ಅವ್ರಿಗೆ ಇದನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ನೋಡ್ತಾ ಇರ್ಬೋದು, ಮಾತಾಡ್ತಾ ಮಾತಾಡ್ತಾನೆ ಎಲ್ಲ ಆಲೂಗೆಡ್ಡೆನೂ ಪೀಸ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಅದನ್ನು ಒಂದು ಎರಡು ಸಲನ ಅದು ಚೆನ್ನಾಗಿ ನಾನು ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನೆಲ್ಲ ಹಾಕ್ಬಿಟ್ಟಿದ್ದೀನಿ. ಅದ್ರ ಮೇಲ್ಗಡೆನೆ ಸ್ವಲ್ಪ ಅದರೆಲ್ಲ ನೀರಂಶ ಏನಿರುತ್ತೆ ಅದನ್ನೆಲ್ಲ ಬಟ್ಟೆಯಿಂದನೇ ಎಲ್ಲ ಆಲೂಗೆಡ್ಡೆ ಪೀಸ್ಗಳನ್ನು ನಾನು ಒರೆಸ್ಕೊತಾ ಇದ್ದೀನಿ. ಈ ಥರ ಕಾಟನ್ ಬಟ್ಟೆಯಲ್ಲಿ ನಾವು ಈ ರೀತಿ ತೇವದ ಅಂಶಗಳನ್ನ ಏನೇ ಹಾಕ್ಬಿಟ್ರೂ ಬೇಗ ಅದು ನೀರೆಲ್ಲ ಡ್ರೈ ಆಗಿಬಿಡುತ್ತೆ, ಹೀರ್ಕೊಬಿಡುತ್ತೆ ಕಾಟನ್ ಬಟ್ಟೆ. ಸೊ ಹಾಗಾಗಿ ಇನ್ನು ನೋಡ್ತಾ ಇರ್ಬೋದು ಫುಲ್ ಎಲ್ಲನೂ ಕಂಪ್ಲೀಟಾಗಿ ಒರೆಸ್ಕೊಂಡಿದ್ದಾಯಿತು. ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಒರೆಸ್ಕೋಬೇಕಾಗತ್ತೆ. ಹಾಗೆ ಈ ಫ್ರೆಂಚ್ ಫ್ರೈಸಲ್ಲೂ ಕೂಡ ಇನ್ನೂ ಬೇರೆ ಬೇರೆ ಥರ ಮಾಡ್ಬೋದು. ಈ ಆಲೂಗೆಡ್ಡೆ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡು ಬಿಸಿನೀರಲ್ಲಿ, ಅಂದರೆ ಕುದಿಯೋ ಬಿಸಿನೀರಿಗೂ ಕೂಡ ಒಂದು 3ರಿಂದ 4 ನಿಮಿಷ ಈ ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಕೂಡ ನಾವು ತೊಗೊಂಡು ಆಮೇಲೆ ಕರಿದು ಕೂಡ ಇಟ್ಕೋಬೋದು. ಈ ರೀತಿ ಮಾಡೋದ್ರಿಂದನೂ ಏನಿಲ್ಲ, ಸುಲಭವಾಗಿಯೇ ಒಂದು 4ರಿಂದ 5 ನಿಮಿಷದ ಒಳಗಡೆನೆ ನಮಗೆ ರೆಡಿ ಆಗಿಬಿಡುತ್ತೆ. ಇನ್ನು ನಾನು ಎಲ್ಲ ಬಟ್ಟೆಯಿಂದನೂ ಕೂಡ ಕ್ಲೀನಾಗಿ ಆಲೂಗೆಡ್ಡೆನ ಒರೆಸ್ಕೊಂಡು ಒಂದು ಬೌಲ್ಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1ರಿಂದ 1-2 ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿಣದ ಪೌಡರ್, ಹಾಗೆ 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ 1ರಿಂದ 1.5 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದಕ್ಕೆ ಯಾವುದೇ ರೀತಿ ಮಿಕ್ಸ್ ಮಾಡ್ದಂತೆ, ಅಂದರೆ ನೀರನ್ನು ಮಿಕ್ಸ್ ಮಾಡದೇ ಇರೋ ಥರ ನಾವು ಇದನ್ನು ಕಲಿಸ್ಕೋಬೇಕಾಗುತ್ತೆ. ಪೂರ್ತಿ ಮಸಾಲೆ ಎಲ್ಲ ಆಲೂಗೆಡ್ಡೆ ಪೀಸುಗಳಿಗೆ ಸೆಟ್ ಆಗಬೇಕಲ್ವ. ನಾನಿಲ್ಲಿ ಸ್ವಲ್ಪ ಮಸಾಲೆ ಐಟಮ್ಸ್ಗಳನ್ನ ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು. ಇಲ್ಲ ಬೇಡ ಅಂತ ಹೇಳೋರು ಬರೀ ಕಾರ್ನ್ಫ್ಲೋರ್ ಮಾತ್ರ ಆ್ಯಡ್ ಮಾಡಿಕೊಂಡು ಇದನ್ನು ಮಾಡ್ಕೋಬಹುದು. ಇನ್ನು ಇದ್ರ ಜೊತೆಗೆ ನಾನು ಒಂದು ಡ್ರಾಪ್ ಇಲ್ಲ ಒಂದೆರಡು ಡ್ರಾಪ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಇದು ನಾನು ಏನು ಹಾಕ್ಕೊಂಡಿರ್ತೀನಿ ಮಸಾಲೆ ಐಟಮ್ಸ್ಗಳೆಲ್ಲ ಸ್ವಲ್ಪ ಸೆಟ್ ಆಗಬೇಕು, ಇಟ್ಕೋಬೇಕು ಅದು ಆಲೂಗೆಡ್ಡೆ ಪೀಸ್ಗಳಿಗೆ. ಹಾಗಾಗಿ ನೀರನ್ನು ಹಾಕ್ಕೊಳ್ಳೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಆಯಿಲ್ನ ನಾನು ಇದರೊಳಗಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನಾನು ಇದನ್ನು ನೆನೆಯೋಕ್ಕೆ ಬಿಟ್ಬಿಡ್ತೀನಿ, ಮಸಾಲೆ ಎಲ್ಲ ಸೆಟ್ ಆಗಲಿ ಅಂತೇಳಿ. ಆನಂತರ ಇಲ್ಲಿ ಕಾಯ್ದಿರೋ ಎಣ್ಣೆ ಒಳಗಡೆ ನಾನು ಇದನ್ನೆಲ್ಲ ಒಂದೊಂದಾಗೇ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗೇ ಕಾಯ್ದಿರಬೇಕು. ಚೆನ್ನಾಗಿ ಎಣ್ಣೆ ಕಾಯ್ದಿಲ್ಲ ಅಂತ ಹೇಳಿದ್ರೆ ನಾವೇನು ಪೀಸ್ಗಳನ್ನ ಹಾಕ್ತೀವಿ ಆಲೂಗೆಡ್ಡೆ ಪೀಸ್ಗಳು ಬೇಗ ಒಂಥರ ಮೆತ್ತೆ ಮೆತ್ತೆ ಅನಿಸ್ಬಿಡುತ್ತೆ, ಬೇಗ ಅದು ಡ್ರೈ ಆಗೋದಿಲ್ಲ, ಅಂದರೆ ರೋಸ್ಟ್ ಆಗೋದಿಲ್ಲ ಬೇಗನೆ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯ್ದಿದ್ರೆ ಬೇಗನೆ ಕ್ರಿಸ್ಪಿಯಾಗಿ ನಮಗೆ ಬರುತ್ತೆ. ಮತ್ತು ನಾನು ಇದನ್ನು 2 ಬ್ಯಾಚ್ಗಳಾಗೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಆ ನಂತರ ಮತ್ತೆ ಇದನ್ನೆಲ್ಲ ನಾನೇನು ಮತ್ತೆ ಒಂದು ಸಲ ರೋಸ್ಟ್ ಮಾಡ್ಕೋತೀನೋ ಹಾಗೆ ಮತ್ತೆ ರೋಸ್ಟ್ ಆದ ನಂತರ ಮತ್ತೆ ಇನ್ನೂ ಒಂದು ಸಲ ನಾನು ಬಾಣಲಿ ಒಳಗಡೆ ಹಾಕ್ಬಿಟ್ಟು ಕೊನೆಯದಾಗಿ ಎಲ್ಲನೂ ಸೇರಿಸಿ ರೋಸ್ಟ್ ಮಾಡಿ ಎತ್ತಿಟ್ಕೊತೀನಿ. ಅಂದರೆ ಟೋಟಲಿ 2 ಸಲ ನಾನು ಎಣ್ಣೆ ಒಳಗಡೆನೆ ಹಾಕ್ಬಿಟ್ಟು ಕ್ರಿಸ್ಪಿಯಾಗಿ ಬರೋ ತನಕನೂ ಎಣ್ಣೆ ಒಳಗಡೆನೆ ಪೊಟ್ಯಾಟೊನ ಕರಿದು ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಮತ್ತೆ ಅದನ್ನೆಲ್ಲ ಪೊಟ್ಯಾಟೊನೆಲ್ಲ ಹಾಕ್ಕೊಂಡು ಮತ್ತೆ ಎರಡನೇ ಸಲ ನಾನು ಇದನ್ನು ಕರಿತಾ ಇದ್ದೀನಿ ಎಣ್ಣೆ ಒಳಗಡೆ. ನಿಜವಾಗ್ಲೂ ಟ್ರಸ್ಟ್ ಮೀ ತುಂಬಾ ಚೆನ್ನಾಗಿತ್ತು. ಹಾಗೆ ನಮಗೆ ಏನು ಸ್ನ್ಯಾಕ್ಸ್ ಇಲ್ಲದೆ ಇರುವಾಗ ನಂಚ್ಕೊಳ್ಳೋದಕ್ಕೆ ರೈಸ್ ಜೊತೆ ಆಗಿರ್ಬೋದು ಅಥವಾ ಈ ರೀತಿ ಮುದ್ದೆ ಜೊತೆ ಆಗಿರ್ಬೋದು ಚೆನ್ನಾಗಿರುತ್ತೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಇಷ್ಟ ಆಗುತ್ತೆ ತಿನ್ನೋದಕ್ಕೆ, ಹಾಗೆ ಮಕ್ಕಳಿಗೂ ಕೂಡ ತುಂಬ ತುಂಬಾ ಇಷ್ಟ ಆಗುತ್ತೆ.
ಚೆನ್ನಾಗೈತಾ?
ಟೊಮೆಟೊ ಸಾಸ್, ಟೊಮೆಟೊ ಸಾಸು ಮತ್ತೆ ಇದು ಹಚ್ಕೊ ತಿಂದ್ರೆ ಬಾಯಲ್ಲಿ ರಸ ಬರ್ತದೆ.
ಸಾಕತ್ತಾಗೈತೆ. ಸಾಕತ್ತಾಗೈತೆ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿದೆ. ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ನಲ್ವಾ, ಹಂಗಾಗಿ ಚೆನ್ನಾಗಿ ಬಂದಿದೆ.
ಟೇಸ್ಟ್ ಅಂತೂ ಸಾಕತ್ತಾಗೈತೆ.
ಹೌದಾ?
ಹಾ.
ಟೇಸ್ಟ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್.
ಓ,
ನೀವೇ ನೋಡಿ ಟ್ರೈ ಮಾಡಿ.
ಹಾ, ಟ್ರೈ ಮಾಡಿ ನೋಡಿ, ಚೆನ್ನಾಗೈತೆ.
ಏನೇ ಹೇಳೋದೇ ಬೇಡ, ಫುಲ್ ಅವರೇ ವ್ಲಾಗ್ ಮುಗಿಸ್ಬಿಡ್ತಾರೆ. ಓಕೆ ಗಾಯ್ಸ್, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thanks for watching.
try ಮಾಡಿ ನೋಡಿ.